ಕಳೆದ 20 ವರ್ಷಗಳಿಂದ ಪ್ರತಿ 5 ವರ್ಷಕ್ಕೊಮ್ಮೆ ಮುನ್ನೂರು ಗ್ರಾಮದಲ್ಲಿನ ಎಲ್ಲಾ ಗ್ರಾಮಸ್ಥರನ್ನ ಒಂದೆಡೆ ಸೇರಿಸುವಂತಹ ನಿಟ್ಟಿನಲ್ಲಿ ಮುನ್ನೂರು ಗ್ರಾಮಡೊಂಜಿ ಗೌಜಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಮುನ್ನೂರು ಗ್ರಾಮಡೊಂಜಿ ಗೌಜಿ ಅಧ್ಯಕ್ಷರಾದ ರಘುಪತಿ ಡಿ ಕುತ್ತಾರು ತಿಳಿಸಿದರು. ಮುನ್ನೂರು ಗ್ರಾಮದಲ್ಲಿ ಇದೇ ತಿಂಗಳು ನವೆಂಬರ್ 24ರಂದು ಸೌಹಾರ್ದ ಕಲಾವಿದರು ಕುತ್ತಾರು, ಶ್ರೀ ಜಯ ವೀರಮಾರುತಿ ಕ್ರೀಡಾ ಮಂಡಳಿ, ಮುನ್ನೂರು ಯುವಕ ಮಂಡಲ ಹಾಗೂ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಕುತ್ತಾರು ಸಹಯೋಗದಲ್ಲಿ ಕಳೆದ 20 ವರ್ಷಗಳಿಂದ ಮುನ್ನೂರು ಗ್ರಾಮದ ಎಲ್ಲ ಗ್ರಾಮಸ್ಥರನ್ನ ಒಂದೆಡೆ ಸೇರಿಸುವಂತಹ ನಿಟ್ಟಿನಲ್ಲಿ ದೆಪ್ಪಲಿಮಾರು ಗದ್ವೆಯಲ್ಲಿ ಆದಿಕಾಲದ ಗ್ರಾಮೀಣ ಜನರ ಕೃಷಿ ಕಾಯಕದ ಜೊತೆ ಒಂದಿಷ್ಟು ಕಾಲವನ್ನ ಕ್ರೀಡೆ ಮನರಂಜನೆಗಾಗಿ ಮೀಸಲಿಡ್ತಿದ್ದು, ಭತ್ತದ ಕೃಷಿ ಗದ್ದೆಯಲ್ಲಿ ಕಂಬಳ ಓಟ ಹಾಗೂ ವಿವಿಧ ಕ್ರೀಡಾ ಮನೋರಂಜನೆಗಳನ್ನ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದಲ್ಲಿ ಮುನ್ನೂರು ಹಾಗೂ ಕುತ್ತಾರಿನ ಎಲ್ಲಾ ಗ್ರಾಮಸ್ಥರು ಭಾಗವಹಿಸಬೇಕು ಎಂದರು.
ಹೇಗೆ ಮಾಡೋದು, ಹೇಗೆ ಸ್ಟಾರ್ಟ್ ಮಾಡೋದು? ಸಮಸ್ತ ಕರ್ನಾಟಕ ಜನತೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಮಂಗಳೂರು ತಾಲೂಕಿನ ಎಲ್ಲ ಸಮಾಜ ಬಾಂಧವರೇ, ತಾರೀಕು 24 ನವೆಂಬರ್ 2024ರಂದು ಮಂಗಳೂರು ತಾಲೂಕಿನ ಮುನ್ನೂರು ಗ್ರಾಮದಲ್ಲಿ ಗ್ರಾಮಡೊಂಜಿ ಗೌಜಿ ಅಂತ ಕಾರ್ಯಕ್ರಮ, ಅಭೂತಪೂರ್ವದ ಕಾರ್ಯಕ್ರಮ. ಇದು ಸಾಧಾರಣ 5 ವರ್ಷಕ್ಕೊಮ್ಮೆ ಆಗುವ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ಜಿಲ್ಲೆಯ ಹಾಗೂ ಮಂಗಳೂರು ತಾಲೂಕಿನ ಎಲ್ಲ ಗ್ರಾಮದವರು ಬಂದು ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಕಾರ್ಯಕ್ರಮ ಕರ್ನಾಟಕದ ದಸರಾ ಹೇಗೆ ನಡೀತದೆ, ಮೈಸೂರಿನಲ್ಲಿ ಹೇಗೆ ದಸರಾ ನಡೀತದೆ, ಹಾಗೆ ಮಂಗಳೂರು ದಸರಾ ಹೇಗೆ ನಡೀತದೆ, ಹಾಗೆ ಇಡೀ ಜಿಲ್ಲೆಯಲ್ಲಿ ನಡೆಯುವ ಈ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಬಂಧುಗಳು ಇಲ್ಲಿ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ. ಏಕೆಂದರೆ ಇದು ಗ್ರಾಮಡೊಂಜಿ ಗೌಜಿ ಅಂದರೆ ಖಾಲಿ ಕೆಸರಿನಲ್ಲಿ ನಡೆಯುವುದಲ್ಲ, ಗದ್ದೆಯಲ್ಲಿ ನಡೆಯುವುದಲ್ಲ. ಇಲ್ಲಿ ಬಂದು ಪುರಾತನ ಕಾಲದ ಎಲ್ಲ ವಸ್ತುಗಳ ವಸ್ತು ಪ್ರದರ್ಶನ ಹಾಗೂ ಸಾಧಾರಣ 100 ವರ್ಷದ ನಮ್ಮ ಹಿರಿಯರು ಮಾಡುವ ತಿನ್ನುವ ಆಹಾರ ಪದ್ಧತಿ ಕೂಡ ಇಲ್ಲಿ ತಯಾರಾಗ್ತದೆ. ಉದಾಹರಣೆಗೆ ಹತ್ತಿನಕಾಯಿಯ ಚಟ್ನಿ, ತಿಮರೆ ಚಟ್ನಿ, ಬೇರೆ ಬೇರೆ ರೀತಿಯ ಒಂದು ಆಹಾರ ಪದಾರ್ಥ ಇಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಬಂದ ಬಹುಜನರಿಗೆ ಎಲ್ಲರಿಗೆ ವ್ಯವಸ್ಥೆ ಮಾಡಲಾಗಿದೆ. ಹಾಗೂ ಪುರಾತನ ಕಾಲದ ವಸ್ತು ಪ್ರದರ್ಶನ, ನಮ್ಮ ಹಿರಿಯರು ಮಾಡಿದಂಥ ಉಪಯೋಗ ಮಾಡಿದಂಥ ಈ ಗದ್ದೆ ಕೆಲಸಕ್ಕಾಗಲಿ ಬೇರೆ ಬೇರೆ ಕೆಲಸಕ್ಕೆ ಮಾಡುವಂಥ ವಸ್ತು ಪ್ರದರ್ಶನ ಕೂಡ ಇದೆ. ಹಾಗೂ ಈ ಕಾರ್ಯಕ್ರಮವನ್ನು ನಿಯೋಜನೆ ಮಾಡುವಂಥ ನಮ್ಮ ಗ್ರಾಮದ ಭಾರಿ ಒಂದು ಹೆಸರುವಾಸಿಯಾದಂಥ ಹನುಮಾನ್ ಕ್ರೀಡಾ ಮಂಡಳಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ 300 ಯುವಕ ಮಂಡಲ ಹಾಗೂ ಸ್ಥಳೀಯ ವೀರಾಂಜನೇಯ ವ್ಯಾಯಾಮ ಶಾಲೆಯ ಯುವಕರು ನೇತೃತ್ವದಲ್ಲಿ ಇಡೀ ಗ್ರಾಮದ ಸರ್ವಧರ್ಮ ಜನರನ್ನು ವಿಶ್ವಾಸಕ್ಕೆ ತಗೊಂಡು ಎಲ್ಲ ರಾಜಕೀಯ ಪಕ್ಷದ ನೇತಾರರನ್ನು ವಿಶ್ವಾಸಕ್ಕೆ ತಗೊಂಡು ಮಂಗಳೂರು ಕುದ್ರೋಳಿ ಹೇಗೆ ಉತ್ಸವ ಉಂಟು, ದಸರಾ ಉತ್ಸವ ಉಂಟು, ಹಾಗೆ ಈ ಜಿಲ್ಲೆಯಲ್ಲಿ ಗ್ರಾಮಡೊಂಜಿ ಗೌಜಿ ಅಂತ ಕಾರ್ಯಕ್ರಮ ನಡೆಯಲಿಕ್ಕಿದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬೆಳಿಗ್ಗೆ 8 ಗಂಟೆಗೆ ಮುಹೂರ್ತ ಸಮಯ ಸರಿಯಾಗಿ ಶುರುವಾಗಿ ಹಾಗೂ 6 ಗಂಟೆ ತನಕ ಈ ಕಾರ್ಯಕ್ರಮ ಇದೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ವೀಕ್ಷಣೆ ಮಾಡಿ ಬರಬೇಕಾಗಿ ನಿಮ್ಮಲ್ಲಿ ನಮ್ಮ ಈ ಕ್ರೀಡಾಕೂಟ ಕೆಸರಿನಲ್ಲಿ ಓಟ, ಕೆಸರಿನಲ್ಲಿ ಉಪ್ಪು ಮಾಡಿ ಓಟ, ಮೀನು ಹಿಡಿಯುವುದು, ಕೆಸರಿನಲ್ಲಿ ಮಡಿಕೆ ಹೊಡೆಯುವುದು, ಲಿಂಬೆ ಚಮಚ, ಸೋಗೆ ಎಳೆಯುವುದು, ಅಕ್ಕಿ ಮುಡಿ ಕಟ್ಟುವುದು ಹಾಗೂ ಮೂಡೆ ಕಟ್ಟುವುದು ಹಾಗೂ ಬೈಹುಲ್ಲು ಹಗ್ಗ ತಯಾರಿ, ತೆಂಗಿನ ಗರಿಯಿಂದ ಆಕೃತಿ ರಚನೆ, ಮಣ್ಣಿನಿಂದ ಆಕೃತಿ ರಚನೆ, ಬುಟ್ಟಿ ಹೆಣೆಯುವುದು, ತೆಂಗಿನ ಗರಿ ಹೊಡೆಯುವುದು, ನಿಧಿ ಶೋಧ ಹಾಗೂ ತಂಡದ ವಿಭಾಗ ಅಂದರೆ ಕೆಸರಿನಲ್ಲಿ ಹಗ್ಗ ಜಗ್ಗಾಟ, ಕೆಸರಿನಲ್ಲಿ ಚೆಂಡಾಟ, ಕೆಸರಿನಲ್ಲಿ ರಿಲೇ, ನಾನಾ ರೀತಿಯ ಆಟೋಟ ಈ ಗದ್ದೆಯಲ್ಲಿ ನಡೆಯಲಿದೆ. ಇದನ್ನು ನೋಡಲು ಬಹಳ ಸೊಗಸಾಗಿದೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಎಲ್ಲ ಬಹುಜನರಲ್ಲಿ ಪ್ರಾರ್ಥಿಸುತ್ತಾ.
ಆತ್ಮೀಯರೇ, ಸೌಹಾರ್ದ ಕಲಾವಿದರು ಕುತ್ತಾರು ಜೈ ಹನುಮಾನ್ ಕ್ರೀಡಾ ಮಂಡಳಿ ರಿಜಿಸ್ಟರ್ಡ್ ಕುತ್ತಾರು ಬೆಟ್ಟದಡಿ ಬೊಕ ಜೈ ವೀರಾಂಜನೇಯ ವ್ಯಾಯಾಮ ಶಾಲೆ ಅಂಚನೆ 300 ಯುವಕ ಮಂಡಲ ಕುತ್ತಾರ್ ಪದವ್ ನೇತ ಜಂಟಿ ಆಶ್ರಯಡು ದ್ವೇ 24ನೇ ನವೆಂಬರ್ ಐತಾರದನಿ ಗ್ರಾಮಡೊಂಜಿ ಗೌಜಿ ಬಾರಿ ಗೌಜಿದ ಕಾರ್ಯಕ್ರಮ ನಮ್ಮ ಕುತ್ತಾರದ ದೆಪ್ಪೆಲ್ಮಾರ್ ಕಂಡುಡು ನಡಪೆರಂಡು. ನಮ್ಮ ಈ ಊರುದ ಮಾತಾ ಧರ್ಮದಕುಲು ಮಾತಾ ಜಾತಿ ತಕುಲು ಒಂಜಾದ ಈ ಮಲ್ಪುನಂಚಿನ ಕಾರ್ಯಕ್ರಮ ಬಾರಿ ಗೌಜಿದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೇನ್ ಉದ್ದೇಶ ದಾದ ಪಂಡ ಈ ಊರುಡೊಂಜಿ ಸೌಹಾರ್ದತೆನ ಬುಲೆಪಾವಡು ಪನ್ಪೊಂಜಿ ಉದ್ದೇಶ. ಅವೇ ರೀತಿ ಆನಿ ಕಾರ್ಯಕ್ರಮಗೂ ಕೆಸರಡೊಂಜಿ ಓಟ ಅಂಚನೆ ಕೆಸರ್ಡ್ ಕೆಲವು ಮಲ್ಪುನಂಚಿನ ಕೆಲವು ಆಟೋಟ ಸ್ಪರ್ಧೆ ಅವತ್ತನ್ನೇ ಮಿತ್ತಡು ಒಲಿಟ್ ಒಂಜಿ ಕುರುವ ಮುಡಿಪುನ ಸ್ಪರ್ಧೆ, ಮುಡಿ ಕಟ್ಟುನ ಸ್ಪರ್ಧೆ, ಅವೇ ರೀತಿ ಬಲ್ಲು ಬುಡ್ಪುನ ಸ್ಪರ್ಧೆ, ಕೆಲವು ಮಲಮಲ್ಲ ಸ್ಪರ್ಧೆಲು ಈ ಒಂಜಿ ಗ್ರಾಮಡೊಂಜಿ ಕಂಡದ ಗೌಜಿಡ್ ನಡಪೆರುಂಡು. ಅಂಚಾದ ಅವೇ ರೀತಿ ಮಧ್ಯಾಹ್ನದ ವನಸ ತಿನಸುಲಂಚನೆ ದುಂಬುದ ಕಾಲಡು ಗ್ರಾಮೀಣ ಪ್ರದೇಶಡು ಜನಕಲು ಬಲಸಂತಿನಂಚಿನ ಎಡ್ಡೆಡ್ಡೆ ಖಾದ್ಯಲು ಅವಲು ಎಲ್ಲ ತಯಾರಾದ ಜನಕಲಿಗೆ ವಿತರಣೆ ಆಯರುಂಡು. ಅವೇ ರೀತಿ ಗ್ರಾಮೀಣ ಕಾಲದ ಜನಕುಲು ಅಳವಡಿಸಿನಂಚಿನ ದುಂಬುದ ಎಂಚಿನ ಮಾತ ಸಲಕರಣೆ ಉಂಡ ಐನ್ ಐನ್ಲ ಎಂಕುಲು ಮೂಲು ತೋಜಾಯರಲ್ಲ. ಅಂಚಾದ ಈ ಊರುದ ಬಂಧುಲು ಮಾತಾ ಜಾತಿದ ಮಾತಾ ಧರ್ಮದ ಜನಕುಲು ಬರ್ತದೆ ಈ ಕಾರ್ಯಕ್ರಮನು ಎಡ್ಡೆ ಮಂತು ಕೊಡು ಪಂಡದ ನಿಕಲ ವಿನಂತಿ ಮಂತೊಂದುಲ್ಲ. ಈ ನಮ್ಮ ಸ್ವಾಗತ ಸಮಿತಿಡ್ ಗೌರವ ಸಲಹೆಗಾರರು ಅಂಚಿನ ಉಪಾಧ್ಯಕ್ಷರು ಅಂಚನೆ ಸಮಿತಿ ಸದಸ್ಯರು ಸುಮಾರು 400 ಜನ ಎಂಕಲಟ್ಟಿಗೆ ಕೈ ಜೋಡಿಸೋದಿಲ್ಲರು ಅಷ್ಟೇ. ಅದು
ಕರಿನ ಇರುವ ವರ್ಷದಿಂಚಿ ನಾ ಇಂದು ನಾಲ್ನೇ ಬಾರಿತ 300 ಗ್ರಾಮಡೊಂಜಿ ಗೌಜಿ ನಮ್ಮ ಆಚರಣೆ ಮಂತೊಂದುಲ್ಲ. ಬಹಳ ವಿಜೃಂಭಣೆಯಾದ ಶ್ರೀ ಸೌಹಾರ್ದ ಕಲಾವಿದರ ಕುತ್ತಾರು ಅಂಚನೆ ಶ್ರೀ ಜಯಹನುಮಾನ್ ಕ್ರೀಡಾ ಮಂಡಳಿ ರಿಜಿಸ್ಟರ್ ಬಟ್ಟೆದಡಿ ಕುತ್ತಾರು ಅಂಚನೆ ಈ ಸಲ ರಡ್ಡ್ ಹೊಸ ಸಂಘ ಸಂಸ್ಥೆಯನ್ನು ಸೇರೊಂದು ಶ್ರೀ ಜಯ ವೀರಾಂಜನೇಯ ವ್ಯಾಯಾಮ ಶಾಲೆ ಅಂಚನೆ 300 ಯುವಕ ಮಂಡಳಿಗೆ ಸೇರೊಂದು ಈ ಸಲದ 300 ಗ್ರಾಮಡೊಂಜಿ ಗೌಜಿನ ಆಯೋಜನೆ ಮಂತದ. ಈ ಗ್ರಾಮಡೊಂಜಿ ಗೌಜಿ ಕಾರ್ಯಕ್ರಮಡ್ ಬಹಳ ವಿಭಿನ್ನ ಥರದ ಆಟೋಟ ಸ್ಪರ್ಧೆಗಳನ್ನು ಆಯೋಜನೆ ಮಂತದ. ಅವತ್ತಂದೆ ಸುರುಕಾದ ಕಂಬಳದ್ದು ಸ್ಟಾರ್ಟ್ ಆಯಿನ ವಿವಿಧ ಮನೋರಂಜನಾ ಕಾರ್ಯಕ್ರಮದೊಟ್ಟಿಗೆ ವಿವಿಧ ಬಹುಭಾಷೀಯ ಅಥವಾ ಬಹು ಸಂಸ್ಕೃತಿಯ ತೊಜಿಪೋನಂಚಿನ ಅನಾವರಣಗೊಳ್ಳರುಂಡು ಸಾಂಸ್ಕೃತಿಕ ಕಾರ್ಯಕ್ರಮಲು. ಅಂಚನೆ ವಸ್ತು ಪ್ರದರ್ಶನ ಅಂಚಿನ ಮಸ್ತ್ ಮಾಬಲ್ಲ ಕಾರ್ಯ ವಸ್ತು ಪ್ರದರ್ಶನ ಕಾರ್ಯ ದುಂಬುದ ಕಾಲದ ವಸ್ತು ಪ್ರದರ್ಶನಲ ಈ ವೇದಿಕೆಡ್ ತೋಜಿ ಬರುಂಡು. ಅವತ್ತಂದೆ ಹಳೆ ಕಾಲದ ಊಟದ ಆಹಾರ ಪದ್ಧತಿ, ಕಾಣೆದು ಬಯ್ಯ ಮುಟ ವಿವಿಧ ಬಗೆಯ ತಿನಿಸುಗಳನ್ನು ರಜ ಮಂತದ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆ ಆಚರಿಸೋದಿಲ್ಲ. ನೆಕ್ ಮಾತೆರ್ಲ ನವೆಂಬರ್ 300 ಗ್ರಾಮಡೊಂಜಿ ಗೌಜಿನ ಪುನಂಚಿನ ನವೆಂಬರ್ 24 ಆಪುನಂಚಿನ ಪ್ರೋಗ್ರಾಮ್ಗ್ ಮಾತೆರ್ಲ ಬರಡು, ಮಾತೆರೆಲ್ಲ ಮೋಕೆಡೆ ಎದುಕೊಂದುಲ್ಲ.